ಶ್ರೀಮದ್ ಭಾಗವತದಲ್ಲಿ ಕಪಿಲನಾಮಕ ಪರಮಾತ್ಮ ತನ್ನ ತಾಯಿಯಾದ ದೇವಹೂತಿಗೆ ಉಪದೇಶ ಮಾಡುವ ಸಂದರ್ಭದಲ್ಲಿ ಹೇಳ್ತಾನೆ. ಚೆನ್ನಾಗಿ ಕುಳಿತಿದ್ದೀರಾ, ಕೆಲವರು ಚೇರ ಮೇಲೆ, ಕೆಲವರು ನೆಲದ ಮೇಲೆ, ಕೆಲವರಿಗೆ ಸಭಾ ಸಮಾರಾಧನೆಗಳಲ್ಲಿ ಕುಳಿತಾಗ ಮೈ ಮೇಲೆ ಎಚ್ಚರ ಇರೋದಿಲ್ಲ. ಎರಡು ಕಾರಣಕ್ಕೆ, ಬಹಳ ಭಕ್ತಿಯಿಂದ pravachana ಕೇಳ್ತಿರ್ತಾರೆ ಅಂತ ಕೆಲವರಿಗೆ ಎಚ್ಚರ ಇರೋದಿಲ್ಲ. ಇನ್ನು ಕೆಲವರಿಗೆ ಜೋರಾಗಿ ನಿದ್ರೆ ಬರುತ್ತೆ ಅನ್ನೋದಕ್ಕೆ ಅವರಿಗೂ ಎಚ್ಚರ ಇರೋದಿಲ್ಲ. ಒಬ್ಬ ಮನುಷ್ಯ ಬಹಳ ಕಷ್ಟಪಟ್ಟು ಬಹಳ ಸುಸ್ತಾಗಿ ಜೀವನದಲ್ಲಿ ಒಂದು ತರಹದ ನಿರಾಶೆ, ಏನು ಮಾಡಬೇಕು ಬದುಕಿ, ನಾನೆಲ್ಲಾದರೂ ಹೋಗ್ತೇನೆ ಅಂತ ಹೊರಟ. ಎದುರಿಗೆ ಒಬ್ಬ ಹಿರಿಯ ಮನುಷ್ಯ ಬರ್ತಾನೆ. ಯಾಕಪ್ಪ ಇಷ್ಟು ನಿರಾಶೆಯಿಂದ ಎಲ್ಲಿಯೋ ಬೀಳಬೇಕು ಅಂತ ಹೊರಟಿದ್ದೀಯಲ್ಲ, ಅಂಥದ್ದೇನಾಗಿದೆ? ಏನು ಹಣ ಕಳ್ಕೊಂಡ್ಯಾ, ಅಥವಾ ಮನೆಯಲ್ಲಿ ನಿನಗೆ ಯಾರ ಮೇಲೆ ಬಹಳ ಪ್ರೀತಿ ಇತ್ತು ಅವರೇನಾದರೂ ನಿನ್ನನ್ನು ಬಿಟ್ಟು ದೂರ ಹೋದ್ರಾ, ಏನು ಅಂಥದ್ದೇನು ಸಂಗತಿ ಆಯಿತು? ಏನಿಲ್ಲ, ರಾತ್ರಿ ಮಲಗಿದರೆ ನನಗೆ ನಿದ್ರೆನೇ ಬರೋದಿಲ್ಲ. ನಿದ್ರೆ ಇಲ್ಲ ಅಂದರೆ ಹೇಗೆ ಆರೋಗ್ಯ ಚೆನ್ನಾಗಿರಬೇಕು? ಎಷ್ಟು ಔಷಧಿ ತೆಗೆದುಕೊಂಡೆ, ಎಲ್ಲ ವೈದ್ಯರ ಹತ್ರನೂ ಹೋದರೂ ನನಗಿನ್ನೂ ನಿದ್ರೆ ಬರೋದಿಲ್ಲ, ಅದಕ್ಕೋಸ್ಕರ ಬೇಜಾರಾಯಿತು. ಇನ್ನು ಔಷಧಿ ತಗೊಂಡ್ರೂ ವಾಸಿ ಆಗೋದಿಲ್ಲ ಅಂದರೆ ಏನು ಮಾಡಬೇಕಪ್ಪ? ಹೋಗ್ಬೇಕಷ್ಟೆ, ಕೃಷ್ಣಾರ್ಪಣ ಅಂತ. ಹಾಗೆಲ್ಲ ವಿಚಾರ ಮಾಡಬಾರ್ದು, ಕೆಟ್ಟ ವಿಚಾರ. ಎಂಥ ಸಂದರ್ಭದಲ್ಲಿ ಹೋಗೋದು ಸಾಯಬೇಕು ಅಂತ ವಿಚಾರ ಮಾಡಬಾರ್ದು. ಶಾಸ್ತ್ರ ಬಹಳ ಬೈತಿದೆ, ಏನು ಸಾಯೋದೇನ್ರಿ, ಇನ್ನೊಬ್ಬರನ್ನು ಕೊಲ್ಲಬಾರ್ದು ಸರಿ, ನಾನು ಸಾಯೋದು ನನ್ನ ಇಷ್ಟ ಅಲ್ಲ, ಆ ಅಧಿಕಾರ ನಿನಗಿಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಮತಿಪೂರ್ವಂ ದೇಹನಾಶಾತ್ ಪಾಪಂ ಮಹದವಾಪ್ಯತೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ, ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೆ ಮಹಾಪಾಪ ಇದೆ, ಘೋರವಾದ ನರಕ ಇದೆ, ಶಿಕ್ಷೆ ಇದೆ ಅದಕ್ಕೆ ಭಗವಂತನ ರಾಜ್ಯದಲ್ಲಿ. ಅಷ್ಟು ಸುಲಭ ಅಲ್ಲ. ನಂದು ನಿಂದು ಅಂದರೆ ನೀನು ಹುಟ್ಟಿಸ್ಕೊಂಡಿದ್ದ ಈ ದೇಹ ದೇವರು ಕೊಟ್ಟದ್ದು, ಅದನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಇರೋವರೆಗೆ. ದೇವರೇ ಕಸ್ಕೊಂಡಾಗ ಹೋಯ್ತು ಅಷ್ಟೇ. ಇರೋವರೆಗೆ ಚೆನ್ನಾಗಿ ನೋಡ್ಕೊಳ್ಬೇಕಾದದ್ದು ಧರ್ಮ. ಹಾಗೆಲ್ಲ ಸುಮ್ಮನೆ ಸಾಯಬಾರ್ದು. ಸರಿ, ಮತ್ತು ನನಗೇನು ಔಷಧಿ ಕೊಡ್ತೀರಾ? ನಿನಗೆ ಔಷಧಿ ನಾನು ಹೇಳ್ತೇನೆ ಕೇಳು. ಇಲ್ಲೇ ಹತ್ತಿರದಲ್ಲಿ ದೇವಸ್ಥಾನ ಇದೆ, ಸಾಯಂಕಾಲ ಆಚಾರ್ಯರು ಪುರಾಣಕ್ಕೆ ಬರ್ತಾರೆ, ಅವರು ಪುರಾಣಕ್ಕೆ ಹೋಗ್ಕೊಡು, ಚೆನ್ನಾಗಿ ನಿದ್ರೆ ಬರ್ತದೆ, ನೀನು ಯಾಕೆ ಚಿಂತೆ ಮಾಡ್ತೀಯ ಅಂತ ಔಷಧಿ ಹೇಳಿ. ಅವನು ಹಾಗೇ ಮಾಡಿದ ಪಾಪ, ಒಳ್ಳೆ ನಿದ್ರೆ, ಇನ್ನೆಂದೂ ಅನುಭವಿಸೇ ಇಲ್ಲ, ಅಷ್ಟು ಚೆನ್ನಾಗಿ ನಿದ್ರೆ ಬಂತು. ಅಷ್ಟು ಸಂತೋಷ ಆಯ್ತು ಅವನು. ಓ, ಇಷ್ಟು ಮಹತ್ವ ಇದೆ, ಅದನ್ನೇ ನಿಜ ಅಂತ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಎಚ್ಚರದಿಂದ ಪುರಾಣ ಕೇಳಬೇಕು, ನಿದ್ರೆ ಮಾಡ್ತಾ ಕೇಳಬಾರ್ದು.
ಹೇಳಬೇಕಾದದ್ದು, pravachana ಕ್ಕೆ ಪುರಾಣಕ್ಕೆ ಕುಳಿತಾಗ ನಿದ್ರೆ ಮಾಡ್ತಾ ಕೆಲವರು ಇನ್ನೊಬ್ಬರ ಮೇಲೆ ಬೀಳ್ತಾರೆ. ಎಷ್ಟು ಕೋಪ ಬರ್ತದೆ, ಇಷ್ಟು ದೊಡ್ಡ ಸ್ಥಳ ಇದೆ, ಹೋಗಿ ನನ್ನ ಮೇಲೆ ಯಾಕೆ ಬೀಳ್ತೀಯ ಅಂತ ತಳ್ತೀರ ಅವನನ್ನು ಆಚೆಗೆ. ಏನೋ ಪಾಪ ಶ್ರಮ ಪಟ್ಟಿದ್ದಾನೆ, ಬೀಳ್ತಾರೆ ಬೀಳಲಿ ಅಂತ ಅಷ್ಟು ಪ್ರೀತಿಯಿಂದ ಯಾರೂ ಸಹನೆ ಮಾಡೋದಿಲ್ಲ, ಆಚೆಗೆ ತಳ್ತೀರಿ. ನಿಮ್ಮ ಮಗು ಆಗಿದ್ದರೆ ತೊಡೆ ಮೇಲೆ ಮಲಗಿಸ್ಕೊಳ್ತೀರಿ, ಯಾರೋ ಬಂದು ಹಾಯ್ದರೆ ನೀವು ಹಾಯ್ತೀರಷ್ಟೆ. ಎತ್ತುಗಳು ಹಾಯ್ತವೆ ಒಂದಕ್ಕೊಂದು ತಲೆಗೆ ತಲೆಗೆ ಹಚ್ಚಿ. ಹಾಗೆ ನಾನು ಹೇಳಲಿಕ್ಕೆ ಬಂದದ್ದು, ಇಷ್ಟು ವಿಸ್ತೃತವಾದ ಆಕಾಶ ಅವಕಾಶ ಸ್ಪೇಷಿಯಸ್ ಆದಂತಹ ಹಾಲ್ಗಳಲ್ಲಿ ನಾವು ಕುಳಿತಿದ್ರು ಒಂದು ಸ್ವಲ್ಪ ಯಾರಾದರೂ ತಾಕಿದರೆ ನಮಗೆ ಸಹನೆ ಆಗೋದಿಲ್ಲ, ಸ್ವಲ್ಪ ದೂರ ಕೂಡಿ ಅಂತೇವೆ. ಗರ್ಭದಲ್ಲಿ ಹೇಗೆ ಕೂಡೋದು ಆಲೋಚನೆ ಮಾಡಿ. ಇಷ್ಟು ದೊಡ್ಡ ಮಗು ಹೊರಗೆ ಬಂದ ಮೇಲೆ ಒಳಗಿರೋದು ಇಷ್ಟೇ ಅವಕಾಶ, ಅಷ್ಟರೊಳಗೆ ತಲೆ ಕೈ ಕಾಲು ಎಲ್ಲವೂ ಒಳಗೆ ಹೋಗಿರ್ತದೆ. ನೋಡಿರ್ತೀರಿ ನೀವು, ಗರ್ಭದ ಚಿತ್ರವನ್ನು ತೋರಿಸ್ತಾರೆ ಅಲ್ಲಲ್ಲಿ. ಆ ರೀತಿ ಗರ್ಭದೊಳಗೆ ಇರ್ತಾನೆ ಮನುಷ್ಯ. ದೇಹ ನಿರ್ಮಾಣ ಆದ ಮೇಲೆ 4 ತಿಂಗಳು 3 ತಿಂಗಳು ಆ ರೀತಿ ಇರಬೇಕು ಅಂದರೆ ಎಷ್ಟು ಕಷ್ಟ. ನಾನಾ ವಿಧವಾದ ಹುಳಗಳು ಕಚ್ಚುತ್ತವೆ, ಏನೇನೋ ಆಗ್ತದೆ, ಏನು ಮಾಡಿದರೂ ಏನು ಪ್ರತಿಕ್ರಿಯೆ ಮಾಡೋ ಹಾಗಿಲ್ಲ, ಅನುಭವಿಸ್ತಾ ಇರಬೇಕು. ತನ್ನ ನಾಲಿಗೆಯ ರುಚಿಗೆ ತನ್ನ ಬಯಕೆಗಳಿಗೆ ತಕ್ಕ ಹಾಗೆ ಭಾರೀ ಖಾರ ಭಾರೀ ಹುಳಿ ಏನೇನೋ ತಿನ್ನಬಹುದು ತಾಯಿ. ಅದರಿಂದ ಇವನಿಗೆ ಸಹನೆ ಆಗಬಹುದು, ಆಗದೇ ಇರಬಹುದು, ಅದನ್ನು ಸಹಿಸಿಕೊಳ್ಳೋದು ಅನಿವಾರ್ಯ. ಹುಟ್ಟಿ ಹೊರಗೆ ಬಂದ ಮೇಲೆ ಏನು ಸುಖ ಇಲ್ಲ, ಇನ್ನೂ ಮಾತನಾಡ್ಲಿಕ್ಕೆ ಬರ್ತಿರೋದಿಲ್ಲ, ತನಗೇನು ಕಷ್ಟ ಆಗ್ತದೆ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಚಳಿ ಆಯಿತು ಅಂತ ಹತ್ರೆ ಹಾಲು ಕುಡಿಸ್ತಾರೆ, ಹಸಿವೆ ಆಯಿತು ಅಂತ ಹತ್ರೆ ಮೈ ಮೇಲೆ ಹೊದಿಸ್ತಾರೆ, ಯಾಕೆ ಅಳ್ತದೆ ಕೂಸು ಗೊತ್ತಿಲ್ಲ, ಅದನ್ನು ಅನುಭವಿಸಬೇಕು. ಇದೆಲ್ಲ ಭಾಗವತದ ವಾಚನ, ನನ್ನ ಕಥೆ ಯಾವುದಲ್ಲ ಇದು, ಶ್ರೀಮದ್ ಭಾಗವತದಲ್ಲಿ ಹೇಳುವ ಮಾತು. ಹಾಗಾದರೆ ಈ ತರಹದ ನಾನಾ ವಿಧವಾದ ದುಃಖಗಳು ಜನ್ಮದಲ್ಲಿ, ಇದರಂತೆ ವೃದ್ಧಾಪ್ಯದಲ್ಲಿ ಬೇಕಾದಷ್ಟು ದುಡಿದು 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 ತಂದು ಹಾಕ್ತಾನೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ. ತಂದು ಹಾಕೋವರೆಗೆ ಉಂಟಾದ ಕಾಲಕ್ಕೆ ನೆಂಟರಿಷ್ಟರು ಬಂದು ಬಾಗಿಲ ಕಾಯುವರು, ಉಂಟಾದ ತನ ತಪ್ಪಿ ಬಡತನ ಬಂದರೆ ಒಂಟೆಯಂತೆ ಕಂತ ಮೇಲಕ್ಕೆ ಎತ್ತುವರು ಕಾಡ ಬೆಳದಿಂಗಳು, ಕತ್ತಲೆಯ ಬೆಳದಿಂಗಳು. ಇದು ಸಂಸಾರ. ಹಣ ಇದೆ ಅಂದರೆ ಎಲ್ಲರೂ ಬಂದು ಬಾಗಿಲ ಕಾಯೋದಕ್ಕೆ ನಿಲ್ತಾರೆ, ಹಣ ಇಲ್ಲ ಅಂದರೆ ಯಾರೂ ಮಾತನಾಡೋದಿಲ್ಲ, ಗಳಿಸೋದಿಲ್ಲ ಅಂದರೆ ಯಾರು ಮನೆಯಲ್ಲಿಯೇ ಮರ್ಯಾದೆ ಕೊಡೋದಿಲ್ಲ, ಇನ್ನು ಹೊರಗೆ ಯಾರು ಕೊಡ್ತಾರೆ?
ಬನ್ನಿ ಬನ್ನಿ ಅಂತ ಮೊದಲು ಕರೀತಾರೆ, ಕೂತ್ಕೊಳ್ಳಿ ಅಂತಾರೆ, ಅಲಂಕರಿಸಿ, ಆಸನವನ್ನು ಅಲಂಕರಿಸಿ ಅಂತ ಒಳ್ಳೆ ಅಲಂಕಾರದ ಶಬ್ದಗಳನ್ನು ಮಾತನಾಡ್ತಾರೆ. ಆಮೇಲೆ ಹಣ ಗಳಿಸೋದು ನಿಂತೋದ್ರೆ ಬಾರ ಕೂಡು, ಮೂಲೆಯಲ್ಲಿ ಬಿದ್ದುಕೊಂಡಿರು, ಕುಕ್ಕರಿಸು ಅಂತ. ವಿವೇಕಿಗಳು ಮಾಡೋದಿಲ್ಲ. ಪ್ರೀತಿಯನ್ನು ಮಾಡುವ ವಿವೇಕಿಗಳಾದ ಸಜ್ಜನರು, ಮಕ್ಕಳು, ಮೊಮ್ಮಕ್ಕಳು ಇದ್ದೇ ಇದ್ದಾರೆ ಸಮಾಜದಲ್ಲಿ, ಇಲ್ಲ ಅಂತಲ್ಲ, ಇಂಥವರು ಇದ್ದಾರೆ. ಆ ಎಲ್ಲ ನೋವುಗಳನ್ನು ಅನುಭವಿಸಬೇಕು. ನಾನಿಷ್ಟು ಮಾಡಿದೆ, ಈಗ ಅನಿಸ್ಕೊಳ್ಳೋ ಪ್ರಸಂಗ ಬಂತಲ್ಲ ಅಂತ. ಆಮೇಲೆ ಮಾತಾಡಲಿಕ್ಕೂ ಬರೋದಿಲ್ಲ, ತಿನ್ಲಿಕ್ಕಾಗೋದಿಲ್ಲ, ಹಲ್ಲಿಗೆ ಬರೋದಿಲ್ಲ, ಏನೇನೋ ಕಷ್ಟಗಳು. ಕೊನೆಗೆ ಮರಣಕಾಲದಲ್ಲಿ ಏಕಕಾಲಕ್ಕೆ 100 ಚೇಳುಗಳು ಕಡಿದ್ರೆ ಏನು ನೋವಾಗಬೇಕೋ ಅಷ್ಟು ದುಃಖ ಆಗ್ತದಂತೆ ಮರಣಕಾಲದಲ್ಲಿ. ಮಾತಾಡ್ಲಿಕ್ಕೆ ಬರೋದಿಲ್ಲ, ಅನುಭವಿಸ್ಬೇಕು. ಭಾರಿ ಭಾರಿ ಪ್ರೀತಿಯನ್ನು ಮಾಡ್ತಾನೆ, ಒಂದು ಕ್ಷಣ ಬಿಟ್ಟಿರೋದಿಲ್ಲ ಅನ್ನೋ ಅಷ್ಟು ಪ್ರೀತಿಯನ್ನು ಮಾಡ್ತಾ ಇರ್ತಾನೆ. ಆದರೆ ಅಂಥವರೇ ಎದುರಿಗೆ ಬಂದರೆ ಅವರು ಯಾರು ಅಂತ ಗುರುತು ಹಿಡಿಯೋದಕ್ಕೂ ಆಗೋದಿಲ್ಲ. ನಾನಿಂಥವನು ಅಂತ ಹೇಳ್ತಾರೆ, ಕೇಳಿಸ್ತಿರೋದಿಲ್ಲ, ಪ್ರಜ್ಞೆ ತಪ್ಪಿ ಹೋಗ್ತದೆ. ಇದೆಲ್ಲ ಅವಸ್ಥೆ. ಇದನ್ನೆಲ್ಲ ನೋಡಿ ಅಂತಾನೆ ಕೃಷ್ಣ. ಇದನ್ನೆಲ್ಲ ಸ್ಟಡಿ ಮಾಡಿ, ಬರೀ ಪುಸ್ತಕ ಓದಬೇಡಿ. ಜನ್ಮ, ಮೃತ್ಯು, ಜರ. ಜರ ಅಂದರೆ ಮುಪ್ಪು. ಮುಪ್ಪು ಬರೋದು ದೂರ ಇದೆ, ಆದರೆ ಈಗಲೇ ಜರ ಜರ ನೋಡಿ ಅಂತ ಸ್ವಲ್ಪ ಆದರೂ ಮುಪ್ಪಿನ ಕಡೆಗೆ ಗಮನ ಕೊಡಿ ಅಂತ. ಜರ ಜರಕ್ಕೆ ಓರ್ ದೇಖೋ, ಜರ ಸ್ವಲ್ಪ ನೋಡಿ ಮುಪ್ಪಿನ ಪರಿಸ್ಥಿತಿ ಏನು ಅಂತ. ವ್ಯಾಧಿ, ರೋಗಗಳು, ಆಧಿ, ಮಾನಸಿಕ ವ್ಯಥೆಗಳು, ಇವುಗಳ ಪರಿಶೀಲನೆ ಮಾಡಿ. ಹೀಗಿದೆ ಸಂಸಾರ, ಆದರೂ ನಾನು ಬದುಕಬೇಕು ನನ್ನ ಗುರಿಯನ್ನು ಸಾಧಿಸೋದಕ್ಕೆ. ಆದರೆ ಇದಕ್ಕೋಸ್ಕರನೇ ಬದುಕೋದಲ್ಲ, ಇದರಲ್ಲಿ ಆಸಕ್ತಿ ಅನಭಿಷ್ವಂಗ ಪುತ್ರದಾರ ಗೃಹಾದಿಶು. ಹೆಚ್ಚಿನ ಆಸಕ್ತಿ ಬೇಡ, ಬದುಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಆಸಕ್ತಿ, ಅಷ್ಟು ಜವಾಬ್ದಾರಿಯನ್ನು ಮಾತ್ರ ಇಟ್ಟುಕೊಂಡು ಆಸಕ್ತಿಯನ್ನು ಮಾತ್ರ ಭಗವಂತನಲ್ಲಿ ಇಡಬೇಕು ಅಂತ ಕೃಷ್ಣ ಪರಮಾತ್ಮ ತಿಳಿಸಿಕೊಡ್ತಾನೆ. ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ ಆಸಕ್ತಿರನಭಿಷ್ವಂಗ ಪುತ್ರದಾರ ಗೃಹ. ಹೀಗೆ ಮನುಷ್ಯ ತಾನು ಕಾಮಕ್ರೋಧಗಳು ಬರ್ತವೆ ಹೇಗೆ, ನಿಗ್ರಹ ಹೇಗೆ ಮಾಡಬೇಕು, ಅದರಿಂದ ಆಗುವ ಲಾಭ ಏನು, ಇವುಗಳೆಲ್ಲವನ್ನೂ ಭಗವಂತ ನಮಗೆ ತಿಳಿಸಿಕೊಟ್ಟು ಜೀವನದಲ್ಲಿ ಆರೋಗ್ಯವಂತರಾಗಿಯೂ ವಿವೇಕಿಗಳಾಗಿಯೂ ಮಾನಸಿಕವಾದ ನೆಮ್ಮದಿಯಿಂದಲೂ ಎಲ್ಲದರ ಮೇಲೆ ನನ್ನ ಇಚ್ಛೆಗೆ ಏನು ಬರುತ್ತೋ ಅದೇ ಆಗಬೇಕು ಅಂತ ಹಠ ಇದ್ದರೆ, ಆಗದೇ ಇದ್ದಾಗ ಕ್ರೋಧ, ಕಲಹ, ಅಶಾಂತಿ, ಅಸಮಾಧಾನಗಳು ಇವುಗಳೆಲ್ಲ ಬರ್ತದೆ. ನನ್ನ ಇಚ್ಛೆಗೆ ಏನು ಬರುತ್ತೋ ಅದು ಆಗಬೇಕು ಅನ್ನೋ ತರಹ ತನ್ನ ಕೈ ಕೆಳಗಿದ್ದವರಿಗೆ, ಶಿಷ್ಯರಿಗೆ, ಮಕ್ಕಳಿಗೆ, ಆಳು ಮನುಷ್ಯರಿಗೆ ಹೇಳಲೇಬೇಕು, ಮಾಡಿಸಲೇಬೇಕು. ಆದರೆ ಒಂದನ್ನು ತಾನು ಮನಸ್ಸಿನಲ್ಲಿಟ್ಟುಕೊಂಡಿರಬೇಕು, ಎಲ್ಲರ ಮೇಲೆ ದೇವರಿದ್ದಾನೆ, ಅವನ ಇಚ್ಛೆಗೆ ಬಂದದ್ದಾಗೋದು, ನನ್ನ ಇಚ್ಛೆಗೆ ಬಂದ ದೇವರ ಇಚ್ಛೆಯಂತೆ ನಾನು ಇಚ್ಛೆ ಮಾಡಿದರೆ ಅದು ಆಗತ್ತೆ. ಕಾಮೇನ ಮೇ ಕಾಮ ಆಗ, ದೇವರ ಇಚ್ಛೆಯಂತೆ ನನ್ನ ಇಚ್ಛೆ ಇದ್ದರೆ ಅದು ಸರಿ ಆಗತ್ತೆ, ಇಲ್ಲ ಅಂದರೆ ನನ್ನ ಇಚ್ಛೆಯಂತೆ ಆಗುವುದಿಲ್ಲ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣಾ ಇವ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ, ನನ್ನನ್ನು ಮೀರಿದ ವಸ್ತು ವ್ಯಕ್ತಿಗಳು ಯಾರಿಲ್ಲ, ನನ್ನ ಇಚ್ಛೆಗೆ ಬಂದ ಹಾಗೆ ಆಗ್ತದೆ ಎಲ್ಲವೂ. ಯಂತ್ರಾರೂಢಾನಿ ಮಾಯೆಯ ಈಶ್ವರ ಸರ್ವಭೂತಾನಾಂ ಹೃದಯ. ಕೊನೆಗೆ ಹೇಳುವ ಮಾತು ಸಾರ. ಸಾಮಾನ್ಯವಾಗಿ ಗ್ರಂಥ ಒಬ್ಬರು ಬರೆದರೆ ಇನ್ನೊಬ್ಬರು ಅದರ ಸಾರವನ್ನು ಹೇಳ್ತಾರೆ. ಕೃಷ್ಣನೇ ಸಾರ ಹೇಳ್ತಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆ. ಮಾಯಾ ಅಂದರೆ ಇಚ್ಛೆ. ನನ್ನ ಇಚ್ಛೆಯಿಂದ ಈ ಎಲ್ಲ ಶರೀರವೆಂಬ ಯಂತ್ರಗಳಲ್ಲಿ ಇವರನ್ನು ಕೂಡಿಸಿದ್ದೇನೆ, ಓಡಿಸ್ತೇನೆ ಇವರನ್ನೆಲ್ಲ, ಅವರವರು ತಮ್ಮ ತಮ್ಮ ಕಾರ್ಯಗಳಲ್ಲಿ ಮುಂದಾಗುವಂತೆ. ನನ್ನ ಇಚ್ಛೆಯಂತೆ ಜಗತ್ತು ನಡೆಯುತ್ತದೆ ಅಂತ ದೇವರು ಹೇಳಿದ್ದಾರೆ. ಇದನ್ನು ತಿಳಿದ್ರೆ ಅಹಂಕಾರ ಎಲ್ಲಿ ಬರಬೇಕು ಹೇಳಿ? ಎಲ್ಲಿ ಹೋಗುತ್ತೆ? ಓಡಿ ಹೋಗುತ್ತೆ, ಹಿಂದೆ ತಿರುಗಿ ನೋಡದೇ ಹೋಗುತ್ತೆ, ಹೆಸರು ಗೊತ್ತಿಲ್ಲದೆ ಹೋಗ್ತದೆ. ದೇವರ ಇಚ್ಛೆಯಂತೆ ನಡೆಯೋದು. ಇದರರ್ಥ ಮನುಷ್ಯ ಕರ್ಮರಹಿತನಾಗಬೇಕು, ಯಾರಿಗೂ ಉಪದೇಶ ಮಾಡಬಾರದು ಅನ್ನೋದಲ್ಲ. ತಸ್ಮಾದ್ ಯುಧ್ಯಸ್ವ ಭಾರತ ಅನ್ನೋದು ಗೀತೆಯ ಸಂದೇಶ ಇದೆ, ಮರೆಯಬೇಡಿ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಕು, ಯುದ್ಧ ಮಾಡು ಅಂತ ಕೃಷ್ಣ ಸಂದೇಶ ಕೊಡ್ತಾನೆ ಅರ್ಜುನನಿಗೆ. ಅದಕ್ಕಾಗಿ ಗೀತೆ ಬಂದದ್ದು. ಆದರೆ ಮನಸ್ಸಿನಲ್ಲಿ ಏನು ವಿವೇಕ ಇರಬೇಕು. ಯಸ್ಯ ನಾಹಂಕೃತೋ ಭಾವೋ ಬುದ್ಧಿರ್ ಯಸ್ಯ ನ ಲಿಪ್ಯತೆ ಹತ್ವಾಪಿ ಸ ಇಮಾನ್ ಲೋಕಾನ್ ಹಂತಿ ನ ನಿಬಧ್ಯತೆ. ನೀನು ಕ್ಷತ್ರಿಯ, ದುಷ್ಟರ ನಿಗ್ರಹ ಮಾಡುವುದು ನಿನ್ನ ಕರ್ತವ್ಯ, ಮಾಡು, ಆದರೆ ಅಹಂಕಾರ ಬೇಡ. ತಪ್ಪು ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಕೊಡಬೇಕು, ಅಷ್ಟೇ ತಲೆಯಲ್ಲಿರಲಿ. ನಿನ್ನ ರಾಗದ್ವೇಷಗಳು ಸೇರುವುದು ಬೇಡ, ನಾನು ಮಾಡುತ್ತೇನೆ ಅನ್ನುವ ಅಹಂಕಾರವೂ ಬೇಡ. ಎಲ್ಲವೂ ದೇವರ ಇಚ್ಛೆಯಂತೆ ನಡೆಯುತ್ತೆ ಅಂತ.